ಕಥೆ duraseyaphala. ಒಂದು ಸಾರಿ ಒಂದು ಹಳ್ಳಿಯಲ್ಲಿ ಕೊನೇ ಬದಿಯಲ್ಲಿ ಗೋಪಾಲ್ ಅನ್ನೋ ಬಡ ರೈತನೊಬ್ಬನಿದ್ದ. ಅವನು ದಿನವೂ ಹೊಲದಲ್ಲಿ ದುಡಿದು ಬಡತನದಲ್ಲಿಯೇ ಬದುಕುತ್ತಿದ್ದ. ಅವನು ಎಷ್ಟೇ ದುಡಿದರೂ ಒಂದು ಹೊತ್ತಿನ ಊಟಕ್ಕಷ್ಟೇ ಸಾಕಾಗುತ್ತಿತ್ತು. ಒಂದು ದಿನ ಬೆಳಿಗ್ಗೆ ಅವನ ಮನೆಯ ಮುಂದೆ ಒಂದು ಅಚ್ಚರಿಯ ಕೋಳಿ ಕಾಣಿಸಿಕೊಂಡಿತು. ಅದಕ್ಕೆ ಬಂಗಾರದಂತೆ ಹೊಳೆಯುವ ರೆಕ್ಕೆಗಳು, ಕಣ್ಣಲ್ಲಿ ಜ್ವಲನೆ. ಗೋಪಾಲ್ ಅದಕ್ಕೆ ಅಕ್ಕಿ ಹಾಕಿ ಅದನ್ನು ತನ್ನ ಮನೆಯಲ್ಲಿ ಇಟ್ಟುಕೊಂಡ. ಮರುದಿನ ಬೆಳಿಗ್ಗೆ ಅಚ್ಚರಿಗೊಳಿಸುವಂತಹ ಘಟನೆ ಸಂಭವಿಸಿತು. ಆ ಕೋಳಿ ಒಂದು bangarad motte ಹಾಕಿತ್ತು. ಗೋಪಾಲ್ ಆ ಮೊಟ್ಟೆಯನ್ನು ಮಾರಿಕೊಂಡು ಧನಿಕನಾದ. ಪ್ರತಿದಿನವೂ ಕೋಳಿ ಒಂದು bangarad motte ಹಾಕುತ್ತಿತ್ತು. ಅವನು ಅದನ್ನು ನಿತ್ಯವೂ ಮಾರಿ ಧನಿಕನಾದ. ಹೊಸ ಬಟ್ಟೆ ಧರಿಸಿದ, ಮನೆ ಸರಿಪಡಿಸಿದ, ಸುತ್ತಮುತ್ತಲವರಿಗೆ ಸಹಾಯ ಕೂಡ ಮಾಡತೊಡಗಿದ. ಆದರೆ ಕಾಲದೊಂದಿಗೆ ಗೋಪಾಲನ ಮನಸ್ಸು ಲೋಭದಿಂದ ತುಂಬಿತು. ಪ್ರತಿದಿನ ಒಂದೇ ಮೊಟ್ಟೆ, ಈ ಕೋಳಿಯೊಳಗೆ ಇರುವ ಎಲ್ಲ ಬಂಗಾರವನ್ನು ಒಂದೇ ಸಲದಲ್ಲಿ ತೆಗೆದುಕೊಂಡರೆ ಆ ಎಂದು ಆತ ಬಯಸಿದ. ಒಂದು ರಾತ್ರಿ ಆ ಲೋಭದ ಸ್ಥಿತಿಯಲ್ಲಿ ಅವನು ಆ ಕೋಳಿಯನ್ನು ಕೊಂದ. ಆದರೆ ಅದರ ಶರೀರದ ಒಳಗೆ ಒಂದು bangarad motteಯೂ ಇರಲಿಲ್ಲ. ಗೋಪಾಲ್ ಬೆಚ್ಚಿ ಬಿದ್ದು ಕಣ್ಣೀರಿಡುತ್ತಿದ್ದ. ಆದರೆ ಅವನಿಗೆ ಎಲ್ಲವೂ ಕಳೆದು ಹೋಯಿತು. ಅಂತಿಮವಾಗಿ ಹಳ್ಳಿಯ ಜನರಿಗೆ ಈ ಕಥೆ ಗೊತ್ತಾಗಿ ಮಕ್ಕಳು ಎಲ್ಲ ಕೇಳುವಾಗ ಹೇಳುತ್ತಿದ್ದರು, ದುರಾಸೆ ಮಾಡಬೇಡ, ಲೋಭ ಮಾಡಬೇಡ, ಗೋಪಾಲನ ಕಥೆಯನ್ನು ನೆನಪಿಟ್ಟುಕೋ ಎಂದು ಹೇಳುತ್ತಿದ್ದರು.